ಪುತ್ತೂರು ಎಪಿಎಂಸಿಯಲ್ಲಿ ಸಹಾಯಕ ಕಾರ್ಯದರ್ಶಿಯಾಗಿದ್ದಂತಹ ರಾಮಚಂದ್ರ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ಎಂದು ಕರ್ನಾಟಕ ಕೃಷಿ ಮಾರಾಟ ಇಲಾಖೆಯ ನಿರ್ದೇಶಕ ಜಿಎಂ ಗಂಗಾಧರ ಸ್ವಾಮಿ ಅವರು ಮೇ 2ರಂದು ಆದೇಶವನ್ನ ಹೊರಡಿಸಿದ್ದಾರೆ. ರಾಮಚಂದ್ರ ಅವರನ್ನ ರಾಯಚೂರಿಗೆ ವರ್ಗಾವಣೆಗೊಳಿಸಲಾದ್ರೂ ಅದಕ್ಕೆ ಕೆಇಟಿ ತಡೆಯಾಜ್ಞೆ ನೀಡಿದ ಹಿನ್ನೆಲೆ ಮತ್ತೆ ಕರ್ತವ್ಯಕ್ಕೆ ಹಾಜರಾಗಿದ್ದ ಬೆನ್ನಲ್ಲೇ ಅವರಿಗೆ ಅಮಾನತು ಆದೇಶ ಜಾರಿಯಾಗಿದೆ. ಈ ಹಿಂದೆ ಪುತ್ತೂರು ಎಪಿಎಂಸಿಯಲ್ಲಿ ಸಹಾಯಕ ಕಾರ್ಯದರ್ಶಿಯಾಗಿದ್ದ ರಾಮಚಂದ್ರ ಅವರು ಸಮಿತಿಯ ತರಕಾರಿ ವ್ಯಾಪಾರಸ್ಥರಿಗೆ ಪದೇ ಪದೇ ಕಿರುಕುಳ ನೀಡುತ್ತಿದ್ದಲ್ಲದೆ ತರಕಾರಿ ವಾಹನಗಳ ಒಳಪ್ರವೇಶವನ್ನ ನಿರಾಕರಿಸುತ್ತಿರುವುದು ಹಾಗೂ ಹಣಕ್ಕೆ ಬೇಡಿಕೆ ಇಟ್ಟಿರುವುದು, ಪರವಾನಗಿಗಳನ್ನ ನಿಗದಿತ ಸಮಯಕ್ಕೆ ನೀಡದೇ ಇರುವುದರಿಂದ ವ್ಯಾಪಾರ ನಡೆಸಲು ಸಾಧ್ಯವಾಗದೆ ವ್ಯವಹಾರದಲ್ಲಿ ನಷ್ಟ ಉಂಟಾಗಿದೆ ಎಂದು ಪ್ರಾಂಗಣದ ತರಕಾರಿ ವ್ಯಾಪಾರಸ್ಥರು ಕಳೆದ ಜನವರಿ 4ರಂದು ಕೃಷಿ ಮಾರಾಟ ಇಲಾಖೆಯ ನಿರ್ದೇಶಕರಿಗೆ ದೂರನ್ನ ಸಲ್ಲಿಸಿದ್ರು. ಇನ್ನು ಸಮಿತಿಯ ವರ್ತಕರು ಸಲ್ಲಿಸಿರುವ ದೂರಿನಲ್ಲಿ ಪ್ರಸ್ತಾಪಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ 1957ರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ 11ನೇ ನಿಯಮದಡಿಯಲ್ಲಿ ಅವರಿಗೆ ತಿಳುವಳಿಕೆ ಪತ್ರ ಮತ್ತು ನೋಟಿಸ್ ಜಾರಿ ಕೂಡ ಮಾಡಲಾಗಿತ್ತು. ಹಾಗಾಗಿ ರಾಮಚಂದ್ರ ಅವರ ವಿರುದ್ಧ ದೋಷಾರೋಪಣಾ ಪಟ್ಟಿಯಲ್ಲಿ ಆರೋಪಿಸಿರುವ ಅಂಶಗಳಂತೆ ಅವರ ವಿರುದ್ಧದ ಇಲಾಖಾ ವಿಚಾರಣೆಯನ್ನ ಮುಂದುವರಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. 1957ರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ 10ನೇ ನಿಯಮದ 1ನೇ ಉಪನಿಯಮದಡಿ ಪ್ರದಾನದತ್ತ ಅಧಿಕಾರವನ್ನ ಚಲಾಯಿಸಿ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಇಲಾಖಾ ವಿಚಾರಣೆಯನ್ನ ಮುಂದುವರಿಸುತ್ತಾ ತಕ್ಷಣದಿಂದ ಜಾರಿಗೆ ಬರುವಂತೆ ರಾಮಚಂದ್ರ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿರುವುದಾಗಿ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಇಲಾಖೆಯ ನಿರ್ದೇಶಕರು ಮತ್ತು ಶಿಸ್ತು ಪ್ರಾಧಿಕಾರಿಗಳು ಆಗಿರುವ ಜಿಎಂ ಗಂಗಾಧರ ಸ್ವಾಮಿ ಆದೇಶದಲ್ಲಿ ತಿಳಿಸಿದ್ದಾರೆ. ಇನ್ನು ಪುತ್ತೂರು ಎಪಿಎಂಸಿಯಲ್ಲಿ ಸಹಾಯಕ ಕಾರ್ಯದರ್ಶಿಯಾಗಿದ್ದ ರಾಮಚಂದ್ರ ಅವರ ವಿರುದ್ಧ ಪ್ರಾಂಗಣದ ತರಕಾರಿ ವ್ಯಾಪಾರಸ್ಥರು ನೀಡಿದ್ದ ದೂರಿನ ತನಿಖೆಗೆ ಅಧಿಕಾರಿಗಳ ವಿಶೇಷ ತಂಡವೊಂದನ್ನು ರಚಿಸಲಾಗಿತ್ತು. ಈ ಮಧ್ಯೆ ರಾಮಚಂದ್ರ ಅವರನ್ನ 2023ರ ಜನವರಿ 16ರಿಂದ ಮುಂದಿನ 2 ತಿಂಗಳ ತನಕ ಅಥವಾ ಮುಂದಿನ ಆದೇಶದ ತನಕ ಕಡ್ಡಾಯ ರಜೆಯ ಮೇಲೆ ತೆರಳುವಂತೆ ಕೃಷಿ ಮಾರಾಟ ಇಲಾಖೆಯ ನಿರ್ದೇಶಕರು ಆದೇಶವನ್ನ ನೀಡಿದ್ರು. ಅವರ ಮೇಲಿನ ದೂರಿನ ಕುರಿತು ತನಿಖೆಗಾಗಿ ನೇಮಕವಾಗಿದ್ದ ಅಧಿಕಾರಿಗಳ ವಿಶೇಷ ತಂಡ ಪುತ್ತೂರು ಎಪಿಎಂಸಿಗೆ ಪರಿಶೀಲನೆಗೆ ಆಗಮಿಸಿದ್ರು. ರಾಮಚಂದ್ರ ಅವರ ವಿರುದ್ಧದ ದೂರಿನ ಇಲಾಖಾ ವಿಚಾರಣೆ ನಡೆಸಲು ಆಡಳಿತಾತ್ಮಕ ಹಿತದೃಷ್ಟಿಯಿಂದ ರಾಯಚೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಖಾಲಿ ಇರುವ ಹಿರಿಯ ಮಾರುಕಟ್ಟೆ ಮೇಲ್ವಿಚಾರಕ ಹುದ್ದೆಗೆ ಅವರನ್ನು ವರ್ಗಾಯಿಸಿ ಕೃಷಿ ಮಾರಾಟ ಇಲಾಖೆ ಆದೇಶ ಹೊರಡಿಸಿತ್ತು. ಅವರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಕೇಂದ್ರ ಕಚೇರಿ ವರದಿಯನ್ನ ಸಲ್ಲಿಸಲು ಪುತ್ತೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿಗೆ ಆದೇಶದಲ್ಲಿ ಸೂಚಿಸಲಾಗಿತ್ತು. ಆದರೆ ರಾಮಚಂದ್ರ ಅವರು ರಾಯಚೂರಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗದೆ ತನ್ನ ವರ್ಗಾವಣೆಯ ವಿರುದ್ಧ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಾಲಯ ಕೆಇಟಿ ಅವರ ವರ್ಗಾವಣೆ ಆದೇಶಕ್ಕೆ ತಡೆಯಾಜ್ಞೆ ನೀಡಿದ್ದರಿಂದ ಮೇ 2ರಂದು ಬೆಳಿಗ್ಗೆ ಅವರು ಈ ಹಿಂದೆ ಕರ್ತವ್ಯ ನಿರ್ವಹಿಸಿದ್ದ ಪುತ್ತೂರು ಎಪಿಎಂಸಿ ಸಹಾಯಕ ಕಾರ್ಯದರ್ಶಿಯಾಗಿ ಕರ್ತವ್ಯಕ್ಕೆ ಹಾಜರಾಗಿದ್ರು. ನಿನ್ನೆ ಮಧ್ಯಾಹ್ನ ಗಂಟೆ 12ಕ್ಕೆ ಅವರ ಅಮಾನತು ಆದೇಶ ಬಂದಿದೆ. ವರ್ಗಾವಣೆ ಆದೇಶಕ್ಕೆ ಕೆಇಟಿ ತಡೆ ನೀಡಿದ್ರು ಸೇವೆಯಿಂದ ಅಮಾನತುಗೊಳಿಸಲಾದ ಹಿನ್ನೆಲೆಯಲ್ಲಿ ಅವರು ಎಪಿಎಂಸಿಯಿಂದ ನಿರ್ಗಮಿಸಿದ್ರು.
ಪುತ್ತೂರು ಎಪಿಎಂಸಿಯಲ್ಲಿ ಹೋಲ್ಸೇಲ್ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೇವೆ. ಇಲ್ಲಿ ಪುತ್ತೂರಲ್ಲಿ ರಾಮಚಂದ್ರ ಎಪಿಎಂಸಿ ಒಳಗೆ ರಾಮಚಂದ್ರ ಅನ್ನುವ ಸಹಾಯಕ ಕಾರ್ಯದರ್ಶಿ ಆಗಿದ್ದರು ಅವರು. ನಾವು ಆರಾಮಾಗಿ ವ್ಯಾಪಾರ ಮಾಡ್ತಾ ಇದ್ದು, ಅವರು ಸಡನ್ನಾಗಿ ಇಲ್ಲಿ ವ್ಯಾಪಾರಸ್ಥರಿಗೆ ತುಂಬ ಕಿರುಕುಳ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಣ ಕೊಡಲಿಕ್ಕೆ ಅಂತ ಒತ್ತಾಯ ಮಾಡೋದು, ಆಮೇಲೆ ದರ್ಪ ತೋರಿಸುವುದು, ಇಲ್ಲಿ ಬಡ ವ್ಯಾಪಾರಸ್ಥರಿಗೆಲ್ಲ ತೊಂದರೆ ಕೊಡುವುದು, ಬಾಯಿಗೆ ಬಂದಾಗೆಲ್ಲ ಮಾತಾಡೋದೆಲ್ಲ ಮಾಡ್ತಾಯಿದ್ರು. ಇದರಿಂದ ನಮಗೆ ತುಂಬ ರೋಸಿ ಹೋಗ್ತಾಯಿತ್ತು. ಆಮೇಲೆ ತರಕಾರಿ ಗಾಡಿಗಳನ್ನು ಇಷ್ಟು ಗಂಟೆಗೆ ಬರಬೇಕಂತೇಳಿ ಕಂಡೀಷನ್ ಮಾಡೋದು, 12 ಗಂಟೆ ಒಳಗೆ ಬರಬೇಕು. ಆನಂತರ ಅರ್ಧ ಗಂಟೆ ಲೇಟ್ ಆದರೂ ಗಾಡಿಯನ್ನು ಒಳಗೆ ಬಿಡಲಿಕ್ಕೆ ಇಲ್ಲ. ಆಮೇಲೆ 5 ಗಂಟೆಗೆ ಗೇಟ್ ತೆರೆಯುವುದು, ಅದರ ಮೊದಲು ತೆರೀಲಿಕ್ಕೆ ಇಲ್ಲ. ಈಗಂತ ತುಂಬ ಅವರಿಗೆ ಏನೆಲ್ಲ ಮನಸ್ಸಿಗೆ ತೋಚ್ತದೆ ಆ ಥರ ಎಲ್ಲ ಅವರು ನಮಗೆ ಹಿಂಸೆ ಕೊಡ್ತಾಯಿದ್ದರು. ಹಾಗಾಗಿ ನಾವು ಅವರ ಮೇಲೆ ಇಲಾಖಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟು ತನಿಖೆಗೆ ಬಂದಿತ್ತು. ತನಿಖೆ ಬಂದ ನಂತರ ಅವರನ್ನು ಇಲ್ಲಿಂದ ವರ್ಗಾವಣೆ, ರಾಯಚೂರಿಗೆ ವರ್ಗಾವಣೆ ಮಾಡಿದರು. ಆಗ ಅಲ್ಲಿಗೆ ವರ್ಗಾವಣೆ ಆದರೂ ಕೂಡ ಅವರು ಇಲ್ಲಿಂದ ಹೋಗಲಿಲ್ಲ, ಇಲ್ಲೇ ಇದ್ದರು. ಅಲ್ಲಿ ಅದಕ್ಕೆ ಅವರು KITಯಿಂದ ತಡೆಯಾಜ್ಞೆ ತಂದು ಮೊನ್ನೆ ಪುನಃ ಇಲ್ಲಿಗೆ ಜಾಯಿನ್ ಆದರು. ಸಡನ್ನಾಗಿ ಆಮೇಲೆ ಅವರಿಗೆ ಇಲ್ಲಿಂದ ಅಮಾನತು ಆದೇಶ ಬಂದಿದೆ. ಅದೇ ದಿವಸ ಅವರಿಗೆ ಅಮಾನತು ಆದೇಶ ಬಂದಿದೆ. ಅವರಿಗೆ ಅಮಾನತು ಆದೇಶ ಬಂದದ್ದು ನಮಗೆ ತುಂಬ ಒಂಥರ ಖುಷಿಯಾಗಿದೆ. ಯಾಕೆಂದರೆ ಒಬ್ಬ ಭ್ರಷ್ಟ ಅಧಿಕಾರಿ ಇಲ್ಲಿಂದ ಹೋಗಿದ್ದಾರಲ್ಲ ಅಂತೇಳಿ, ಯಾಕಂದರೆ ಇಲ್ಲಿ ಎಲ್ಲ ಒಂದು ನೆಮ್ಮದಿಯಿಂದ ಇರ್ಬೋದಲ್ಲ ಅಂತೇಳಿ ಒಂಥರ ಖುಷಿಯಾಗಿದೆ ನಮಗೆ.
ನಿಮ್ಮ ಹೆಸರು?